ಕಳೆದ ವಾರ ಭಾರತದಲ್ಲಿ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಇಳಿಕೆ ಕಂಡಿತ್ತು. ಆದರೆ ಕಳೆದೆರಡು ದಿನಗಳಿಂದ ಚಿನ್ನದ ಬೆಲೆ ಮತ್ತೆ ಗಗನಕ್ಕೇರಿದೆ. ಚಿನ್ನದ ಬೆಲೆ ಇಳಿಕೆಯಾಗುತ್ತೆ ಅಂತ ನಿರೀಕ್ಷೆಯಲ್ಲಿದ್ದವರಿಗೆ ಶಾಕ್ ಕೊಟ್ಟಂತಾಗಿದೆ. ಇನ್ನು ಇಂದಿನ ಏರಿಕೆ ಪ್ರಮಾಣವನ್ನು ನೋಡಿದರೆ ಕಳೆದ ವಾರವಿಡೀ ಇಳಿಕೆಯಾದ ಪ್ರಮಾಣದಷ್ಟು ಇಂದು ಹೆಚ್ಚಳವಾಗಿದೆ. ಹಾಗಾದರೆ ಇಂದು ಚಿನ್ನ ಬೆಳ್ಳಿ ಬೆಲೆ ಎಷ್ಟಾಗಿದೆ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಪ್ರತಿದಿನದ ಆಭರಣಗಳ ದರ ತಿಳಿಯಲು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಈ ವಿಡಿಯೋಗೊಂದು ಲೈಕ್ ಮಾಡಿ. ಇಂದು 22 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆಯಲ್ಲೂ ಹೆಚ್ಚಳವಾಗಿದೆ. ಚಿನ್ನದ ಬೆಲೆ ಇಂದು 11,575 ರೂಪಾಯಿ ಆಗಿದ್ದು, ನಿನ್ನೆ 11,350 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು 225 ರೂಪಾಯಿ ಹೆಚ್ಚಳ ಕಂಡುಬಂದಿದೆ. 8 ಗ್ರಾಂ ಚಿನ್ನದ ಬೆಲೆ 92,600 ರೂಪಾಯಿ ಆಗಿದ್ದು, ನಿನ್ನೆ 90,800 ರೂಪಾಯಿ ಇತ್ತು. ಒಂದೇ ದಿನದಲ್ಲಿ 1,800 ರೂಪಾಯಿ ಹೆಚ್ಚಳವಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,15,750 ರೂಪಾಯಿ ಆಗಿದ್ದು, ನಿನ್ನೆ 1,13,500 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ 2,250 ರೂಪಾಯಿ ಏರಿಕೆಯಾಗಿದೆ. 100 ಗ್ರಾಂ ಚಿನ್ನದ ಬೆಲೆ 11,57,500 ರೂಪಾಯಿ ಆಗಿದ್ದು, ನಿನ್ನೆ 11,35,000 ರೂಪಾಯಿ ಇತ್ತು. ನಿನ್ನೆಗಿಂತ ಒಂದೇ ದಿನ 22,500 ರೂಪಾಯಿ ಏರಿಕೆ ಕಂಡಿದೆ. 24 ಕ್ಯಾರೆಟ್ ಚಿನ್ನ ಶುದ್ಧತೆಗೆ ಹೆಸರುವಾಸಿ. ಅದೇ ಕಾರಣದಿಂದ 24 ಕ್ಯಾರೆಟ್ ಚಿನ್ನದ ಬೆಲೆ ಕೂಡ ಹೆಚ್ಚಿರುತ್ತದೆ. ಇಂದು 24 ಕ್ಯಾರೆಟ್ ಚಿನ್ನದ 1 ಗ್ರಾಂ ಬೆಲೆ 12,628 ರೂಪಾಯಿ ಆಗಿದ್ದು, ನಿನ್ನೆ 12,382 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು ದಿಢೀರ್ 246 ರೂಪಾಯಿ ಭಾರಿ ಹೆಚ್ಚಳವಾಗಿದೆ. ಅದೇ ರೀತಿ 8 ಗ್ರಾಂ ಚಿನ್ನದ ಬೆಲೆ 1,01,024 ರೂಪಾಯಿ ಆಗಿದ್ದು, ನಿನ್ನೆ 99,056 ರೂಪಾಯಿ ಇತ್ತು. ನಿನ್ನೆಗೆ ಹೋಲಿಸಿದ್ರೆ ಇಂದು ಚಿನ್ನದ ಬೆಲೆ 1,968 ರೂಪಾಯಿ ಹೆಚ್ಚಳವಾಗಿದೆ. 10 ಗ್ರಾಂ ಚಿನ್ನದ ಬೆಲೆ ಇಂದು 1,26,280 ರೂಪಾಯಿ ಆಗಿದ್ದು, ನಿನ್ನೆ 1,23,820 ರೂಪಾಯಿ ಇತ್ತು. ನಿನ್ನೆಗಿಂತ 2,460 ರೂಪಾಯಿ ಏರಿಕೆ ಕಂಡಿದೆ. ಅದೇ ರೀತಿ 100 ಗ್ರಾಂ ಚಿನ್ನದ ಒಟ್ಟು ಬೆಲೆ 12,62,800 ರೂಪಾಯಿ ಆಗಿದ್ದು, ನಿನ್ನೆ 12,38,200 ರೂಪಾಯಿ ಇತ್ತು. ಈ ಮೂಲಕ ಒಂದೇ ದಿನದಲ್ಲಿ 24,600 ರೂಪಾಯಿ ಏರಿಕೆ ಕಂಡಿದ್ದು, ನಿನ್ನೆಯೂ ಬೆಲೆ ಏರಿಕೆಯಾಗಿದ್ದು, ಆದರೆ ನಿನ್ನೆಗೆ ಹೋಲಿಸಿದ್ರೆ ಇಂದು ಅರ್ಧ ಪಟ್ಟು ಬೆಲೆ ಏರಿಕೆಯಾಗಿದೆ. ಇಂದು 1 ಗ್ರಾಂ ಬೆಳ್ಳಿ ದರ 160 ರೂಪಾಯಿ ಆಗಿದ್ದು, ನಿನ್ನೆ 157 ರೂಪಾಯಿ ಇತ್ತು. ಈ ಮೂಲಕ ಒಂದೇ ದಿನದಲ್ಲಿ 3 ರೂಪಾಯಿ ಏರಿಕೆ ಕಂಡಿದೆ. ಇನ್ನು 8 ಗ್ರಾಂ ಬೆಳ್ಳಿ ದರ ಇಂದು 1,280 ರೂಪಾಯಿ ಆಗಿದ್ದು, ನಿನ್ನೆ 1,256 ರೂಪಾಯಿ ಇತ್ತು. ಒಂದೇ ದಿನದಲ್ಲಿ 24 ರೂಪಾಯಿ ಏರಿಕೆಯಾಗಿದೆ. ಹಾಗೆಯೇ 10 ಗ್ರಾಂ ಬೆಳ್ಳಿಯ ದರ ಇಂದು 1,600 ರೂಪಾಯಿ ಆಗಿದ್ದು, ನಿನ್ನೆ 1,570 ರೂಪಾಯಿ ಇತ್ತು. ನಿನ್ನೆಗಿಂತ ಇಂದು 30 ರೂಪಾಯಿ ಹೆಚ್ಚಳವಾಗಿದೆ. ಅದೇ ರೀತಿ 100 ಗ್ರಾಂ ಬೆಳ್ಳಿ ಬೆಲೆ ಇಂದು 16,000 ರೂಪಾಯಿ ಆಗಿದ್ದು, ನಿನ್ನೆ 15,700 ರೂಪಾಯಿ ಆಗಿತ್ತು. ನಿನ್ನೆಗೆ ಹೋಲಿಸಿದ್ರೆ 300 ರೂಪಾಯಿ ಏರಿಕೆಯಾಗಿದೆ.